ರಾಜ್ಯದಲ್ಲಿ ಆಡಳಿತ ನಡೆಸುತ್ತಿರುವ ಕಾಂಗ್ರೆಸ್ ಸರ್ಕಾರ ರಾಜ್ಯದ ಜನರಿಗೆ ಬೆಲೆ ಏರಿಕೆ ಬೀಸಿಕೊಟ್ಟು ಭ್ರಷ್ಟಾಚಾರ, ಯುವಕರಿಗೆ ಉದ್ಯೋಗ ನೀಡಿದೆ. ನೇಮಕಾತಿ ಪರೀಕ್ಷೆಗಳಲ್ಲಿ ಅಕ್ರಮ ಹಗರಣಗಳನ್ನು ನಡೆಸಿ ದಲಿತರಿಗೆ ಮೀಸಲಿಟ್ಟ ಹಣವನ್ನು ಡೈವರ್ಟ್ ಮಾಡಿ ಅನ್ಯಾಯ ಮಾಡಿ ಇವುಗಳ ಎಲ್ಲವನ್ನ ಜನರಿಗೆ ಹೇಳುವ ಸಾಧನಾ ಸಮಾವೇಶನ ಅಥವಾ 2 ವರ್ಷದ ಆಡಳಿತದಲ್ಲಿ ಮಾಡಿರುವ ಸಾಧನೆ ಆದರೂ ಏನು ಎಂದು ಮಾಜಿ ಶಾಸಕ ರಾಜ್ಕುಮಾರ್ ಪಾಟೀಲ್ ತೆಲ್ಕೂರ ಸಿಎಂ ಸಿದ್ದರಾಮಯ್ಯನವರಿಗೆ ಪ್ರಶ್ನೆ ಮಾಡಿದರು. ಕಲಬುರಗಿ ನಗರದ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಗುತ್ತಿಗೆದಾರರ ಬಿಲ್ ಪಾವತಿಸಲು ಶೇಕಡ 20ರಷ್ಟು ಲಂಚ ಸಚಿವರು ಕೇಳುತ್ತಿದ್ದಾರೆ ಎಂದು ಕಾಂಗ್ರೆಸ್ ಶಾಸಕರು ಹೇಳುತ್ತಿದ್ದಾರೆ. ರಾಜ್ಯದಲ್ಲಿ 3 ಪ್ರಕಾರದ ಎಣ್ಣೆಗಳ ಬೆಲೆ ಏರಿಕೆ, ವಿದ್ಯುತ್ ಬಿಲ್, ಹಾಲಿನ ದರ ಹೆಚ್ಚಳ, ರೈತರಿಗೆ ಬೆಳೆ ವಿಮೆ ಪರಿಹಾರ ನೀಡದೇ ಇರುವುದು ಮತ್ತು ರಾಜ್ಯದಲ್ಲಿ ಕಾನೂನಿನ ಸುವ್ಯವಸ್ಥೆ, ಶೈಕ್ಷಣಿಕ ಶುಲ್ಕ ಹೆಚ್ಚಳ ಮಾಡುವುದನ್ನು ಸಾಧನಾ ಸಮಾವೇಶದಲ್ಲಿ ಹೇಳಿಕೊಳ್ಳಲಿ. ಸಾಧನಾ ಸಮಾವೇಶದಲ್ಲಿ ಹೇಳಲಿಕ್ಕೆ ಈ ಸಮಾವೇಶ ಮಾಡಲಾಗುತ್ತಿದೆ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಪ್ರಶ್ನೆ ಮಾಡಿದರು. ಈ ಸುದ್ದಿಗೋಷ್ಠಿಯಲ್ಲಿ ಶಾಸಕರಾದ Basavaraj Mattimud, doctor Avinash Jadhav, MLC BG Patil, BJP ಜಿಲ್ಲಾ ಅಧ್ಯಕ್ಷ ಅಶೋಕ್ ಬಗಲಿ ಸೇರಿದಂತೆ ಅನೇಕರು ಇದ್ದರು.
ಯಾವ ಪುರುಷಾರ್ಥಕ್ಕೆ ಕಾಂಗ್ರೆಸ್ ಸರ್ಕಾರ 2 ವರ್ಷಗಳ ಸಾಧನಾ ಸಮಾವೇಶವನ್ನು ಮಾಡಲಿಕ್ಕೆ ಹೊರಟಿದೆ ಅಂಥೇಳಿ ನಾನು ಮಾನ್ಯ ಕಾಂಗ್ರೆಸ್ಸಿನ ಮಾನ್ಯ ಸಿದ್ದರಾಮಯ್ಯನವರು, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರನ್ನ ಕೇಳೋಕ್ಕೆ ಇಚ್ಛೆ ಪಡ್ತೀನಿ. ಯಾವ ಕಾರಣಕ್ಕೆ 2 ವರ್ಷಗಳು ನಿಮ್ಮ ಸಾಧನೆ ಏನು? ಬೆಲೆ ಏರಿಕೆಯ ಬರೆ ಇದು ನಿಮ್ಮ ಸಾಧನೆನಾ? ಭ್ರಷ್ಟಾಚಾರವೇ ನಿಮ್ಮ ಸಾಧನೆ? ಅದನ್ನು ಹೇಳಲಿಕ್ಕೆ ನೀವು ಇವತ್ತು ಸಾಧನಾ ಸಮಾವೇಶ ಮಾಡ್ತಾ ಇದ್ದೀರಾ. ಕರ್ನಾಟಕಕ್ಕೆ ಸಿಗಬೇಕಾದಂಥ ನೀರು ತಮಿಳುನಾಡು, ತೆಲಂಗಾಣಕ್ಕೆ ಹರಿಸಿದ್ದೇ ನಿಮ್ಮ ಸಾಧನೆನಾ? ಉದ್ಯೋಗದ ಕನಸನ್ನು ಕಂಡಂಥ ಯುವಕರಿಗೆ ಉದ್ಯೋಗ ನೀಡದೆ ಎಲ್ಲ ಪ್ರಾಧಿಕಾರಗಳು ನಡೆಸುವಂಥ ಪರೀಕ್ಷೆಗಳಲ್ಲಿ ಹಗರಣಗಳು, ಅದನ್ನು ಹೇಳಲಿಕ್ಕೆ ನೀವು ಸಾಧನೆ ಸಮಾವೇಶವನ್ನು ಮಾಡ್ತಾ ಇದ್ದೀರಾ. ಇವತ್ತು ಜನ ನಿಮ್ಮ ಹೊಡೆತಕ್ಕೆ ತತ್ತರಿಸಿ ಹೋಗಿದ್ದಾರೆ. ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳೋದಕ್ಕೆ ನೀವು ಇವತ್ತು ಸಾಧನೆ ನಿಮ್ಮ ದೊಡ್ಡ ಸಾಧನೆನಾ? ಇವತ್ತು ಎಲ್ಲ ರೀತಿಯ ಆಡಳಿತ ಅವ್ಯವಸ್ಥೆಯ ಆಗರ ಆಗಿದೆ. ಲಾ ಆ್ಯಂಡ್ ಆರ್ಡರ್ ಇವತ್ತು ಸಂಪೂರ್ಣವಾಗಿ ಸ್ಥಗಿತ ಆಗಿದೆ. ಎಲ್ಲೆಂದರಲ್ಲಿ ಕೊಲೆ, ಸುಲಿಗೆ, ಸರ್ಕಾರದ ಪರವಾಗಿ ದನಿ ಎತ್ತುವಂಥವರ ವಿರುದ್ಧ ಇವತ್ತು ದೌರ್ಜನ್ಯವನ್ನು ಮಾಡ್ತಕ್ಕಂಥದ್ದು, ಭ್ರಷ್ಟಾಚಾರವನ್ನು ನಿಗ್ರಹ ಮಾಡಬೇಕಾದಂಥ ಸಂಸ್ಥೆಗಳನ್ನು ನಿಮ್ಮ ನೇರಕ್ಕೆ ಅದನ್ನು ನಿಮ್ಮ ಮಾತು ಕೇಳೋ ರೀತಿಯಲ್ಲಿ ಅದರ ಹಲ್ಲುಗಳನ್ನು ಕಿತ್ತಿರುವಂಥದ್ದು ಯಾವ ಕಾರಣಕ್ಕೆ? SC ST ಸಮುದಾಯಕ್ಕೆ ಸಲ್ಲಬೇಕಾದಂಥ ಹಣವನ್ನು ಚುನಾವಣೆಗೋಸ್ಕರ ದುರ್ಬಳಕೆ ಮಾಡಿಕೊಂಡದ್ದೇ ನಿಮ್ಮ ಸಾಧನೆನಾ? ಮಾನ್ಯ ಸಿದ್ದರಾಮಯ್ಯನವರೇ, ಇವತ್ತು 60% ಅಲ್ಲ, 100ಕ್ಕೆ 100ರಷ್ಟು ನಿಮ್ಮ ಲಂಚಗುಳಿ ಸರ್ಕಾರ ಅಂಥೇಳಿ ಇವತ್ತು ಗುತ್ತಿಗೆದಾರರ ಸಂಘ ನಿಮ್ಮ ಬಗ್ಗೆ ಮಾತಾಡ್ಕೊಳ್ತಾ ಇದೆ. ಬಿಲ್ಗಳನ್ನು ಸ್ಯಾಂಕ್ಷನ್ ಮಾಡಲಿಕ್ಕೆ 60% ಹಣ ಕೇಳ್ತಾ ಇದ್ದಾರೆ ನಿಮ್ಮ ಸಚಿವರು ಅಂಥೇಳಿ ಇವತ್ತು ರಾಜಾರೋಷವಾಗಿ ಜನ ಮಾತಾಡ್ಕೊಳ್ತಾ ಇದ್ದಾರೆ. ಮೂರು ರೀತಿಯ ಎಣ್ಣೆಯನ್ನು ನೀವು ಎಣ್ಣೆಯ ಮೇಲೆ ರೇಟನ್ನು ಹಾಕಿದಿರಿ. ಗಾಡಿಗೆ ಹಾಕೋ ಎಣ್ಣೆಗೂ ದರ ಏರಿಸಿದ್ರಿ, ಅಡುಗೆಗೆ ಹಾಕುವ ಎಣ್ಣೆಗೂ ದರ ಏರಿಸಿದ್ರಿ, ನೆಮ್ಮದಿಯಿಂದ ಮಲ್ಕೋಬೇಕು ಅಂತ ಸಾಯಂಕಾಲ ಶ್ರಮಜೀವಿ ಹಾಕೋ ಎಣ್ಣೆಗೂ ನೀವು ಬೆಲೆ ಏರಿಸಿದಿರಿ. ಯಾವುದಕ್ಕೆ ನೀವು ಬಿಟ್ಟಿದ್ದೀರಿ? ಮಾನ್ಯ ಸಿದ್ದರಾಮಯ್ಯನವರೇ, ಮಾನ್ಯ ಕಾಂಗ್ರೆಸ್ಸಿನ ಸಚಿವರೇ, ನಾನು ನಿಮ್ಗೆ ಕೇಳ್ತೇನೆ, ಕಲ್ಯಾಣ ಕರ್ನಾಟಕದ ಬಗ್ಗೆ ಬಹಳಷ್ಟು ಮಾತನಾಡುವಂಥ ನೀವು 2 ವರ್ಷ ಆಯಿತು ಆಡಳಿತಕ್ಕೆ ಬಂದು ಒಂದೇ ಒಂದು ಉದ್ಯೋಗವನ್ನು.
ಕಲಬುರಗಿಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, pediatric, neuro surgery, cardiology, hematology, endocrinology, ENT ಮತ್ತು ophthal, general physician, gynecology, pediatric, family medicine, urology, nephrology, radiology, dialysis, advance ICU ಮತ್ತು ಅಡ್ವಾನ್ಸ್ OT setup, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ 24 ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, ಕಲಬುರಗಿ. Phone number 9538786108.